ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಹಾಸ್ಪಿಟಲ್ಗೆ ಎಂಟ್ರಿ ಕೊಡ್ತಿರೋದು ಯಾರಪ್ಪ? ಚಾರುಗೆ ವಿಶ್ವ ಗೊತ್ತಾಗದೆ ಹೇಗೆ? ಈ ಕಡೆ ರಾಮಾಚಾರಿ ಪರಿಸ್ಥಿತಿ ಏನಾಗ್ಬಿಟ್ಟಿದ? ಫೈನಲಿ ಮಾಸ್ಕ್ ಹಾಕೊಂಡು ಚಾರು ಅಲ್ಲದೆ ಮತ್ತೊಬ್ರು ಕೂಡ ಎಂಟ್ರಿ ಕೊಟ್ಟೇ ಬಿಟ್ರು. ನಿಜವಾಗ್ಲೂ ಎಂಟ್ರಿ ಕೊಟ್ಟದ್ದು ನಿಜಾನ ಅಥವಾ ಸುಳ್ಳ? ಏನಾಗ್ತದೆ ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಅನ್ಕೋತಾಳೆ ರಾಮಾಚಾರಿಗೆ ಏನೂ ಆಗಿಲ್ಲ, ಯೋಗ ನಿದ್ರಲ್ಲಿದ್ದಾನೆ ಅಂತ. ಆದ್ರೆ ಅವಳ ನಿರ್ಧಾರ ತಪ್ಪಾಗದ, ಅವಳ ಒಂದು ಊಹೆ ತಪ್ಪಾಗದ. ಅವಳ ಗಂಡನ ಸಿಚುವೇಶನ್, ಅವನ ಪರಿಸ್ಥಿತಿ ಏನಾಗಿದೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಚಾರುಗಿಲ್ಲ. ಆದ್ರೆ ಇಲ್ಲಿ ರಾಮಾಚಾರಿ ಮಾತ್ರ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ. ಈ ಕಡೆ ಚಾರು ಏನೋ ಬಂದ್ಬಿಟ್ಲು, because ಅವ್ನು ಸ್ವಲ್ಪ ಕೂಡ ಎಚ್ಚರ ಆಗ್ಲಿಲ್ಲ. ಜೊತೆಗೆ ಪೊಲೀಸ್ ಅವರ ಕಾ ಕಣ್ಗಾವಲಿತ್ತು. ಎಸ್ಕೇಪ್ ಆಗೇನೋ ತನ್ನ ಫ್ರೆಂಡ್ ಜೊತೆ ಹೊರಗಡೆ ಬಂದ್ಲು. ಆದ್ರೆ ನಾಳೆ ಬಂದು ರಾಮಾಚಾರಿನ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಫ್ರೆಂಡಿನ ಕರ್ಕೊಂಡು ಹೋದ್ ಮಾತ್ರಕ್ಕೆ ಎ ಸಿ ಪಿ ದೇವೆಲ್ಲ ಸುಮ್ಮನೆ ಇರ್ತಾರೆ ಅಂತ ಅನ್ಕೊಂಡಿದ್ಯ, ಬಂದು ಕರ್ಕೊಂಡು ಹೋಗೋದಿಲ್ವಾ ನಿನ್ ಮನೆಗ್ ಬಂದು ಅಂದಾಗ ಖಂಡಿತ ರಾಮಾಚಾರಿನ ಕರ್ಕೊಂಡು ಹೋಗೋಕ್ ಬರ್ತಾರೆ. ಬಟ್ ಮನೇಲಿರೋದು ರಾಮಾಚಾರಿ ಅಲ್ಲ, ಕೃಷ್ಣ. ಅವರನ್ನ ಕರ್ಕೊಂಡು ಹೋಗೋದು ತುಂಬಾನೇ ರೇರ್, because ಅವರೇ ಕಳ್ಸಿರೋದಾಗಿರೋದ್ರಿಂದ ಅವರ ಇಂಟೆನ್ಷನ್ ಯಾವ ಉದ್ದೇಶ ಇಟ್ಕೊಂಡು ಕಳ್ಸಿದಾರೋ ಅದು ನೆರವೇರುದಿಲ್ಲ. ಅದಕ್ಕೋಸ್ಕರ ಬಿಟ್ಟು ಹೋಗೋ ಚಾನ್ಸಸ್ ಕೂಡ ತುಂಬಾನೇ ಇದೆ. ಸಮಯ ಸಮಯ ನೋಡಿ ಒಂದ್ ಕಡೆ ಇಟ್ಟು ರಾಮಾಚಾರಿನ ಆ ನಂತರ ಮನೆಗೆ ಕರ್ಕೊಂಡು ಬರ್ತೇನೆ ಅಂತ ಹೇಳ್ತಾಳೆ ಈ ಕಡೆ ಚಾರು. ಆದ್ರೆ ರಾಮಾಚಾರಿ ಇನ್ನೂ ಹೆಚ್ಚು ಆಗ್ತಿಲ್ವಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂತ ಫ್ರೆಂಡ್ ಕೇಳಿದಕ್ಕೆ ಇಲ್ಲ, ರಾಮಾಚಾರಿಗೆ ಏನೂ ಕೂಡ ಆಗಿರುವುದಲ್ಲ, ಅವನು ಯೋಗ ನಿದ್ರಲ್ಲಿದ್ದಾನೆ. ನಿದ್ರೆ ಮಾಡ್ಬೇಕಿದ್ರೆ ಇಷ್ಟೇ ಗಂಟೆಗೆ ಎದ್ದೇಳ್ಬೇಕು ಅಂತ ಅನ್ಕೊಂಡು ಮಲ್ಗಿರೋದ್ರಿಂದ ಅವನು ಅಷ್ಟೊತ್ತವರೆಗೂ ಮಲ್ಕೊಂಡೇ ಇರ್ತಾನೆ. ಅಲ್ಲಿವರೆಗೂ ಯಾರೇ ಎಬ್ಸಿದ್ರು ಕೂಡ ಅವ್ನ್ಗೇನೂ ಕೂಡ ತಿಳಿಯೋದಿಲ್ಲ ಅಂತ ಹೇಳ್ತಾಳೆ. ಪಾಪ ಚಾರು ಇನ್ನೋಸೆಂಟ್ ಅಂತ ಅನ್ನಿಸ್ತದ. ಅವಳ ಗಂಡನ ಪರಿಸ್ಥಿತಿ ಅವಳ ಅರಿವಿಗೆ ಬರ್ತಾನೆ ಇಲ್ಲ. ಇದು ಎಲ್ವೂ ಕೂಡ ಇತ್ತ ಆಗ್ತಿದ್ರೆ ಆ ಕಡೆ ದೇವ್ರ ಮುಂದೆ ಕುತ್ಕೊಂಡು ಚಾರು ದೇವ್ರ ಹತ್ರ ಬೇಡ್ಕೋತಿದ್ದಾಳೆ, ದೇವ್ರೆ ನನ್ ಗಂಡ ರಾಮಾಚಾರಿ ಜೈಲಿಂದ ತಪ್ಪಿಸ್ಕೋಬೇಕು ಅಂತ ಹೊಡ್ತಾ ತಿಂದು ಹಾಸ್ಪಿಟಲೈಸ್ ಆಗಿದ್ದಾನೆ. ಅವನನ್ನ ನಾನು ಬಚಾವ್ ಮಾಡಿ ಕರ್ಕೊಂಡ್ ಬರ್ಬೇಕು. ನಾಳೆ ಕರ್ಕೊಂಡ್ ಬರೋದಕ್ಕೆ ನಿನ್ ಸಹಕಾರ ಬೇಕು. ದಯವಿಟ್ಟು ದೇವ್ರೆ, ಯಾವುದೇ ರೀತಿ ತೊಂದರೆ ಆಗದೆ, ಯಾವುದೇ ರೀತಿ ಅಡೆತಡೆ ಇಲ್ಲದೆ ನನ್ನ ರಾಮಾಚಾರಿನ ಕಿಡ್ನಾಪ್ ಮಾಡೋಕೆ ಸಹಾಯ ಮಾಡು. ಯಾವತ್ತೂ ಕೂಡ ಒಳ್ಳೆಯವರು ಒಳ್ಳೇದೇ ಆಗ್ಬೇಕು, ಕೆಟ್ಟವ್ರಿಗೆ ಬುದ್ಧಿ ಕಲ್ಸೋಕೆ ಕೆಟ್ಟದಾದ್ರೂ ಪರವಾಗಿಲ್ಲ, ಆದ್ರೆ ಒಳ್ಳೆಯವ್ರಿಗೆ ಮಾತ್ರ ಯಾವತ್ತೂ ತೊಂದರೆ ಆಗ್ಬಾರ್ದು. ನನ್ ರಾಮಾಚಾರಿ ಇಡೀ ಮನೆಗೋಸ್ಕರ ತನ್ನ ಜೀವ ಕೊಡೋಕು ರೆಡಿಯಾಗಿರ್ತಕ್ಕಂಥವನು, ಅಂಥವನು ಯಾವುದೇ ಕಾರಣಕ್ಕೂ ಅಲ್ಲಿರೋದು ಸರಿಯಲ್ಲ. ನಿನ್ನೆ ನಂಬದಂತವ್ರೆ ಎಲ್ವನ ಕೂಡ ಒಳ್ಳೇದ್ ಮಾಡು ಅಂತ ಕೇಳ್ಕೊತಾಳೆ. ನಂತರ ಈ ಕಡೆ ಅತ್ತೆ ಬಂದು, ಏನಮ್ಮ ದೇವ್ರ ಹತ್ರ ಕೇಳ್ಕೊತಿದ್ಯಾ ಅಂತದಾಗೆ, ಹೌದಮ್ಮ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋತಿದ್ದೀನಿ ಅಂದಾಗ ಖಂಡಿತ ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಈ ಕಡೆ ನಡೀತಿದ್ರೆ ಆ ಕಡೆ ವೈಶ್ವಕ ಹೇಳ್ದಾಗ ಅವರ ತಮ್ಮ ಶ್ರುತಿನ ಫಾಲೋ ಮಾಡಿ ಲವ್ ಮಾಡಿ ಕೈ ಕೊಟ್ಟು ಅದರಿಂದ ಅವಳು ಡಿಪ್ರೆಷನ್ಗೆ ಹೋಗಿ ಇಡೀ ಮನೇನ ಸರ್ವನಾಶ ಮಾಡೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಅದರಂತೆ ಶ್ರುತಿನ ಫಾಲೋ ಮಾಡ್ಕೊಂಡು ಬರ್ತಿದ್ರೆ ಈ ಕಡೆ ಶ್ರುತಿ ಹೆದರ್ಕೋತಿರ್ತಾಳೆ. ಅಷ್ಟರಲ್ಲಿ KK ಬಂದದ ಅವನಿಗೆ ಸರಿಯಾಗಿ ಮಾಂಜ ಕೊಟ್ಟು ಸರಿಯಾಗಿ ಗುಮ್ಮಿ ಅಲ್ಲಿಂದ ಓಡಿಸ್ತಾನೆ. ನೀನು ಕಲ್ಲೇ ಎತ್ತಾಕ್ಬಿಡ್ಬೇಕು, ಅಷ್ಟರಲ್ಲಿ ಅವನೇ ಎಸ್ಕೇಪ್ ಆಗ್ಬಿಡ್ತಾನೆ. ನಂತರ ಇದೇನಿದು ಅಣ್ಣನ ಕೋಪ ಇಷ್ಟೊಂದು ಅಂತ ಈ ಕಡೆ ಶ್ರುತಿಗೆ ಅನ್ನಿಸ್ತದೆ. ನಂತರ ಈ ಕಡೆ ಮನೆಯಲ್ಲಿ ನಾಣಶಾಸ್ತ್ರಿಗಳಿಗೆ ರಾಮೇಶ್ವರಂಗೆ ಹೋಗ್ಬೇಕು ಅನ್ನುವ ಆಸೆ, ರಾಮೇಶ್ವರಂಗೆ ಹೋಗ್ಬೇಕು ಅನ್ನುವ ಆಸೆ ಇರೋದ್ರಿಂದ ಅದನ್ನ ವ್ಯಕ್ತಪಡಿಸಿದಾಗ ಏನು ಯೋಚನೆ ಮಾಡಬೇಡಿ ಮಾವ, ನಿಮ್ಮ ಮಗ ರಾಮಾಚಾರಿ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ, ಖಂಡಿತ ರಾಮಾಚಾರಿ ನಿಮ್ಮನ್ನ ರಾಮೇಶ್ವರಂಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ಈ ಕಡೆ ಏನ್ ಮಗ್ನ ನೀನ್ ನಿಮ್ಮ ಅಪ್ಪನ ರಾಮೇಶ್ವರಂಗೆ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿ ಜಾನಕಿ ಅವರು ಕೃಷ್ಣನ ಹತ್ರ ಬಂದಾಗ ನಾನು ಹೇಳಿದ್ದು ನಿಮ್ಮ ಮಗನ್ಗಲ್ಲ ಅಂತ, ನನ್ ಗಂಡ ರಾಮಾಚಾರಿಗೆ ಅಂತ. ಇದೇನಮ್ಮ ಚಾರು, ನಿನ್ ಗಂಡ ಬೇರೆ ಜಾನಕಿ ಮಗ ಬೇರೆನಾ, ಏನಿದು ವಿಚಿತ್ರವಾಗಿ ಮಾತಾಡ್ತಿದ್ಯಾ ಅಂದಾಗ, ಹೌದು ಅಜ್ಜಿ, ನನ್ ಗಂಡ ರಾಮಾಚಾರಿ ಅತ್ತೆ ಮಗನ್ಗಿಂತ ತುಂಬಾನೇ ಸ್ಟ್ರಾಂಗ್. ಯಾವತ್ತೂ ಕೂಡ ನಾನು ಹೇಗೆ ನನ್ನ ರಾಣಾಚಾರ್ ಮನೆ ಸುಸಿ ಅಂತ ಅನ್ಕೊಳಕ್ ಇಷ್ಟಪಡ್ತೀನೋ ಹಾಗೆ ನನ್ ಗಂಡ ರಾಮಾಚಾರಿ ಅಂದ್ರೆ ವೆರಿ ಗ್ರೇಟ್ ಅಂತ ಹೇಳ್ತಿದ್ದಾಳೆ. ಏನೋ ವಿಚಿತ್ರವಾಗಿ ಮಾತಾಡ್ತಿದ್ದಾಳೆ, ಏನಾಗಿದೆ ಇವಳಿಗೆ ಅಂತ ಅನ್ಕೋತಾರೆ ಅಜ್ಜಿ. ಬಟ್ ಇಲ್ಲಿ ನಾರಾಯಣ ಶಾಸ್ತ್ರಿಗಳಿಗೆ ಚಾರು ಏನ್ ಹೇಳಿದ್ರು ಅನ್ನೋದು ಅರ್ಥ ಆಗುತ್ತೆ. Because Ramachari ಬರ್ತಾನೆ, ಕರ್ಕೊಂಡು ಹೋಗ್ತಾನೆ ಅನ್ನೋ ಮಾತನ್ನ ಹೇಳ್ತಾಳೆ. ಇದರಿಂದಾಗಿ ರಾಮಾಚಾರಿ ವೇಷದಲ್ಲಿರ್ತಕ್ಕಂಥ ಕೇಕೆಗೂ ಕೂಡ ಅನ್ಸುತ್ತೆ ಅದಕ್ಕೆಗೆ ಎಲ್ಲಾ ವಿಷಯ ಗೊತ್ತಿರಬಹುದು ಅಂತ. ಅದಕ್ಕೋಸ್ಕರನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ನಾನು ಬಂದಾಗ ಹೇಗಿದ್ರು ಇವಾಗ ಹೇಗಿದ್ದಾರೆ, ಹೇಗೆ ಟಾಂಗ್ ಕೊಡ್ತಾರೆ, ಕಾಲ್ನ ಪುಲ್ ಮಾಡ್ತಾರೆ, ಜೊತೆಗೆ ಕೌಂಟರ್ಗೆ ಕೌಂಟರ್ ಕೊಟ್ಟು ಅವರ ಪ್ರತಿ ಮಾತು ಕೂಡ ಒಗಟಿಂದ ಕೂಡಿರ್ತದೆ, ರಿಡಲ್ಸ್ ಆಗಿರತ್ತೆ ಅನ್ನೋದು ಈ ಕಡೆ ಕೇಕಿಗೆ ಮನವರಿಕೆ ಆಗ್ತದ. ಇತ್ತ ಇದೆಲ್ಲ ಆಗ್ತಿದ್ರೆ ಆ ಕಡೆ ರಾಮಾಚಾರಿ ಪರಿಸ್ಥಿತಿ ಹದಗೆಟ್ಟದ. ಜೊತೆಗೆ ಇಲ್ಲಿ ಎ ಸಿ ಪಿ ದೇವ ಮಾನ್ಯತಾಗೆ ಕಾಲ್ ಮಾಡಿದ್ದಾರೆ, ಏನಾಯ್ತು ರಾಮಾಚಾರಿ ಪರಿಸ್ಥಿತಿ ಅಂತ ಕೇಳ್ತಿದ್ರೆ ಈಗ್ಲೂ ಆಗ್ಲೂ ಅನುವಾಗಿದ್ದಾನೆ, ಸಾವಿನ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ ಅನ್ನೋ ಮಾಹಿತಿ ಬಂತು ಅಂದಾಗ ಅವತ್ತು ಹೇಳ್ದ ತೀರೇ ಹೋಗ್ಬಿಟ್ಟ ಅಂತ, ಇವತ್ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಹೌದು ಮಾನ್ಯತಾ, ವೆಂಟಿಲೇಟರ್ ಅಲ್ಲಿ ಇಟ್ಟಿದ್ದಾರೆ, ವೆಂಟಿಲೇಟರ್ ಅಲ್ಲಿ ತೆಗೆದ್ಬಿಟ್ರೆ ಖಂಡಿತ ಸೊತ್ತೆ ಹೋಗ್ಬಿಡ್ತಾನೆ ಅಂತ, ಅದ್ ಏನಾಗುತ್ತೋ ಏನೋ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ರಾಮಾಚಾರಿ ಹಾಸ್ಪಿಟಲ್ ಇಂದ ಹೊರಗಡೆ ಬರಬಾರ್ದು ಜೀವಂತವಾಗಿ, ಅವನು ಅಲ್ಲೇ ಸತ್ ಹೋಗ್ಬೇಕು, ಅಲ್ಲೇ ಮಣ್ಣಾಗ್ಬೇಕು, ಯಾವುದೇ ಸುಳಿವು ಕೂಡ ಸಿಗ್ಬಾರ್ದು, ನೀನು ವೆಂಟಿಲೇಟರ್ನ ತೆಗೆದ್ಬಿಡು ಅಂತ ಹೇಳ್ತಾರೆ. ಈ ಕಡೆ ಎ ಸಿ ಪಿ ಕೂಡ ಮಾನ್ಯತಾ ಜೊತೆ ಸೇರಿ ಅಲ್ಲೂ ಕೂಡ ರಾಮಾಚಾರಿನ ಕೊಲ್ಲುವುದಕ್ಕೆ ಮುಂದಾಗ್ತಿದ್ದಾರೆ. ಇದ್ ಎತ್ತ ಈ ತರ ನಡೀತಾ ಇದ್ರೆ ಆ ಕಡೆ ಕೃಷ್ಣನ ಹತ್ರ ಬಂದು ವೈಶಾಖ ಜೋರ್ ಮಾಡಿ ಮಾತಾಡ್ತಿದ್ದಾರೆ. ಏನ್ ಅನ್ಕೊಂಡಿದ್ಯಾ ನೀನು, ಯಾಕೆ ಶ್ರುತಿಗೆ ಯಾರ್ದು ಗೋ ಕೈ ಮಾಡಿದ್ಯಂತಲ್ಲ ಶ್ರುತಿಗೋಸ್ಕರ ಅಂದಾಗ, ಇನ್ನೇನು ನಮ್ಮ ಮನೆಯವರು ಹೆಣ್ಮಕ್ಳ ವಿಷಯಕ್ಕೆ ಬಂದ್ರೆ ಹಾಗೆ ಸುಮ್ಮನೆ ಬೇಕು ಅಂತ ಅನ್ಕೋತಿದ್ರ ಅಂತ ಕೇಳಿದಕ್ಕೆ, ನೀನು ಕ್ಯಾರೆಕ್ಟ್ರಲ್ಲಿ ಡೆಪ್ತ್ ಆಗಿ ಹೋಗೋದೇನು ಮಾಡ್ಬೇಕಾಗಿಲ್ಲ, ನಿನ್ ಕೆಲ್ಸ ಏನು ಅದನ್ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಸರಿ, ನಿಮ್ಗೆ ನಾನ್ ಶ್ರುತಿ ವಿಷಯಕ್ಕೆ ಯಾರೋ ಬಂದವನ್ಗೆ ಹೊಡೆದೆ ಅನ್ನೋ ವಿಷಯ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳ್ತಿದ್ದಾನೆ. ತಕ್ಷಣ ಅಬ್ಬಬ್ಬ ಅಬ್ಬಬ್ಬ ಆಗ್ಬಿಡ್ತಾರೆ ವೈಶಾಖ. ನಂತರ ಅದೆಲ್ಲ ನಿನಗ್ ಬೇಕಾಗಿಲ್ಲ, ಮೊದ್ಲು ಎ ಸಿ ಪಿ ದೇವ ಮತ್ತೆ ಮಾನ್ಯತಾ ಮೇಡಮ್ ಹೇಳಿರೋ ಕೆಲ್ಸನ ಮಾಡು, ಇಲ್ಲ ಅಂದ್ರೆ ಖಂಡಿತ ಎ ಸಿ ಪಿ ದೇವ್ ಅಂತೂ ನಿನ್ನನ್ನ ಸುಮ್ನೆ ಬಿಡೋ ಮಾತೇ ಇಲ್ಲ ಮೊದಲು ಆ ಕೆಲಸ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇವಂದು ಅತಿ ಆಯ್ತು, ನನ್ನನ್ನೇ ಪ್ರಶ್ನೆ ಮಾಡ್ತಾರೆ. ಇವ್ ಇದೇ ರೀತಿ ಮಾಡ್ತಿದ್ರೆ ಖಂಡಿತ ಎಡ್ವರ್ಟ್ ಆಗತ್ತೆ. ಏನಿದು ಈ ರೀತಿ ನಡ್ಕೋತಿದ್ದಾನೆ ಅಂತ ವೈಶಾಖ ಅನ್ಕೊಂಡ್ರೆ ಇಡೀ ಮನೇನ ತೊಂದರೆ ಕೊಟ್ರೆ ಯಾರನ್ನಾದ್ರೂ ಈ KK ಸುಮ್ಮನೆ ಬಿಡೋನಲ್ಲ ಅಂತ ಹೇಳಿ ಕೃಷ್ಣ ಕೂಡ ಅನ್ಕೋತಿದ್ದಾರೆ. ಜೊತೆಗೆ ಇತ್ತ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಮರುದಿನ ದೇವ್ರ ಹತ್ರ ಕೇಳಿ ತನ್ನ ಅತ್ತೆ ಆಶೀರ್ವಾದ ತಗೊಂಡು ರಾಮಾಚಾರಿನ ಇವತ್ತು ಹೇಗಾದ್ರೂ ಮಾಡಿ ಎಸ್ಕೇಪ್ ಮಾಡ್ಲೇಬೇಕು ಅಂತ ಅನ್ಕೊಂಡು ನರ್ಸ್ ವೇಷದಲ್ಲಿ ಹಾಸ್ಪಿಟಲ್ಗೆ ಎಂಟ್ರಿ ಕೊಡೋಕೆ ಮುಂದಾಗ್ತಿದ್ದಾಳೆ. ಆದ್ರೆ ಅವಳು ಇನ್ನೇನು ಎಂಟ್ರಿ ಕೊಡ್ಬೇಕು ಅಷ್ಟರಲ್ಲಿ ಬೇಂಡಿ ಅವರು ಫೋನ್ ಮಾಡ್ತಾರೆ. Because ಅವ್ರಿಗೆ ವಿಶ್ವ ಗೊತ್ತಾಗಿದೆ ರಾಮಾಚಾರಿ ಪರಿಸ್ಥಿತಿ ಸರಿಯಿಲ್ಲ ಅಂತ. ಹಾಗಾಗಿ ಕಾಲ್ ಮಾಡಿ ನಾನು ಬೇಂಡೆ ನಮ್ಮ ಮಾತಾಡ್ತಿರೋದು ಅಂದಾಗ, ಹೇಳಿ ಅಣ್ಣ, ನಾನು ಹಾಸ್ಪಿಟಲಲ್ಲೇ ಇದ್ದೀನಿ, ರಾಮಾಚಾರಿ ನೋಡ್ದೆ ಯೋಗ ನಿದ್ರಲ್ಲಿದ್ರು ಮಾತಾಡಕ್ಕಾಗ್ಲಿಲ್ಲ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ಯೋಗ ನಿದ್ರೇನೂ ಅಲ್ಲ ಏನೂ ಅಲ್ಲ, ರಾಮಾಚಾರಿ ತಲೆಗೆ ತೀವ್ರವಾಗಿ ಪೆಟ್ಟಾಗಿದೆ. ಅವ್ನು ಮೊದಲೇ ಹೇಳಿದ್ದ ತಲೆಗೆ ಪೆಟ್ಟಾದ್ರೆ ಹೆಚ್ಚು ಕಡಿಮೆ ಆಗತ್ತೆ, ಸೀರಿಯಸ್ ಇಂಜುರಿ ಆಗ್ಬೋದು ಇಲ್ಲ ಸಾವಿ ಆಗ್ಬೋದು ಅಂತ. ಅವನ್ಗೆ ಇಲ್ಲಿ ಹೊಡೆದವರು ತಲೆಗೆ ಏಟು ಹೊಡೆದು ಬಿಟ್ಟಿದ್ದಾರೆ. ಹಾಗಾಗಿ ಅವನು ಸಾವಿನ ಬದುಕಿನ ನಡುವೆ ಹೋರಾಟ ಮಾಡಿದಾನೆ. ಅವನಿಗೆ ಪ್ರಜ್ಞೆನೂ ಇಲ್ಲ ಏನೂ ಇಲ್ಲ, ಅವ್ನು ಯಾವ ಯೋಗ ನಿದ್ರೆಲ್ ಕೂಡ ಇಲ್ಲ. ಇಲ್ಲೆಲ್ಲ ಹೇಳ್ತಿರೋ ಮಾತು ಕೇಳಿದ್ರೆ ರಾಮಾಚಾರಿ ಸತ್ತೇ ಹೋಗ್ಬಿಡ್ತಾನೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶಾಕ್ ಅಲ್ಲಿದ್ದಾಳೆ ಚಾರು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ತನ್ನ ಗಂಡನ ಪರಿಸ್ಥಿತಿ ಇಂಥ ಸ್ಥಿತಿ ಆಗೋಗಿದ್ಯಾ ಅಂತ. ತಕ್ಷಣ ಹಾಸ್ಪಿಟಲ್ ಒಳಗಡೆ ಬಂದ್ರೆ ಆ ಕಡೆ ಪೊಲೀಸ್ ಅವ್ರು ಕೂಡ ಬಂದು ಏನು ಏನಾಯ್ತು, ಈಗ ಆ ಪೇಷಂಟ್ ಹೇಗಿದ್ದಾನೆ, ಅವನ ಸ್ಥಿತಿ ಹೇಗೆ ಅಂತಿದ್ರೆ, ನೋಡಿ ನಾವ್ ಏನು ಕೂಡ ಮಾಡಕ್ಕಾಗಲ್ಲ, ನಮ್ ಪ್ರಯತ್ನ ನಾವ್ ಮಾಡಿದ್ವಿ, ಬಟ್ ಯಾವ್ದೇ ರೀತಿ ಯೂಸ್ ಇಲ್ಲ, because ಅವನ ಬ್ರೈನ್ ಡೆಡ್ ಆಗಿದೆ ಅಂತ ಅನ್ನಿಸ್ತದ. ಬ್ರೈನ್ ಡೆಡ್ ಆಗಿರೋದ್ರಿಂದ ಯಾವುದೇ ರೀತಿ ಮೂವ್ಮೆಂಟ್ಸ್ ಆಗ್ಲಿ ರೆಸ್ಪಾಂಡ್ ಆಗ್ಲಿ ಕಾಣಿಸ್ತಿಲ್ಲ. ಜಸ್ಟ್ ವೆಂಟಿಲೇಟರ್ ಇಂದಾಗಿ ಬದುಕಿರೋ ಚಾನ್ಸಸ್ ತುಂಬಾನೇ ಇದೆ. ಒಮ್ಮೆ ವೆಂಟಿಲೇಟರ್ನ ತೆಗೆದ್ರೆ ಅವನು ಜೀವತ್ವಾಗಿ ಉಳಿಯೋದು ತುಂಬಾನೇ ಕಷ್ಟ ಅಂತ ಹೇಳ್ತಿದ್ದಾರೆ. ಈ ಮಾತನ್ ಕೇಳಿದ್ದೆ ಚಾರು ಅಲ್ಲೇ ಕುಸ್ತು ಹೋಗ್ತಾಳೆ. ಆದ್ರೆ ಅವಳು ಏನೂ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. Because ಅಲ್ಲಿ ರಾಮಾಚಾರಿಗೆ ಟ್ರೀಟ್ಮೆಂಟ್ ಆಗ್ತದೆ. ಈ ಕಡೆ ಮಾನ್ಯತಾ ಎ ಸಿ ಪಿ ದೇವ್ ಸೇರ್ಕೊಂಡು ಅವನ್ನ ಸಾಯಿಸ್ಬೇಕು ಅಂತ ಮುಂದಾಗ್ತಿದ್ದಾರೆ. ನಂತರ ಫೈನಲಿ KK ಎಂಟ್ರಿ ಕೊಟ್ಟಿದ್ದಾನೆ. KKಗೆ ವಿಷಯ ಗೊತ್ತಾಗಿದೆ ತನ್ನ ರಾಮಾಚಾರಿಯ ಅಣ್ಣಂಗೆ ಇಂಥ ಗತಿ ಬಂದದ ಅಂತ. ಹಾಗಾಗಿ ಒಮ್ಮೆಲೆ ಹಾಸ್ಪಿಟಲ್ಗೆ ಮಾಸ್ಕ್ ಹಾಕೊಂಡು ಎಂಟ್ರಿ ಕೊಟ್ಟಿದ್ದಾನೆ. ಯಾರಿಗೂ ಕಾಣಿಸ್ದಾಗೆ ವಾರ್ಡ್ಗೆ ಹೋಗೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಏನಾಗತ್ತೆ ಇಲ್ಲಿ? ಯಾರಿಗೂ ಗೊತ್ತಾಗ್ದಾಗೆ KK ವಾರ್ಡ್ಗೆ ಎಂಟ್ರಿ ಕೊಟ್ಟೆ ಬಿಡ್ತಾನ. ನಂತರ ಈ ಕಡೆ ಚಾರು ಮಾಡುವುದೇನು, ಏನ್ ಆಗತ್ತೆ? ಈ ಕಡೆ ಆಲ್ರೆಡಿ ಚಾರು ಪಶ್ಚಾತ್ತ ಪಶ್ಚಾತ್ತಾಪದಲ್ಲಿದ್ದಾಳೆ, ತನ್ನಿಂದಾಗಿ ತನ್ನ ಗಂಡನಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತು ಅಂತ. ಈ ಕಡೆ KK ಕೂಡ ಚಾರು ಜೊತೆ ಸೇರ್ಕೊಂಡು ತನ್ನ ಅಣ್ಣನ್ನ ಬದುಕಿಸು ಎಲ್ಲಾ ಪ್ರಯತ್ನನ ಕೂಡ ಮಾಡ್ತಾರ. ಏನಾಗುತ್ತೆ ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.